ನಮಸ್ಕಾರ. ಕಲಿಯುಗದಲ್ಲಿ ದುಡ್ಡು ಕೊಡೋ ದೇವರು ಅಂದರೆ ಲಕ್ಷ್ಮೀನಾರಾಯಣ, ಲಕ್ಷ್ಮೀ ವೆಂಕಟೇಶ್ವರ, ಲಕ್ಷ್ಮೀ ನರಸಿಂಹಸ್ವಾಮಿ, ಕುಬೇರ, ಶನಿದೇವ ಇವ್ರನ್ನ ಹೆಚ್ಚಾಗಿ ಆರಾಧನೆ ಮಾಡ್ಕೊಬೇಕು. ಮಂತ್ರದ ಮುಖಾಂತರ, ಪೂಜೆ ಮುಖಾಂತರ, ವ್ರತದ ಮುಖಾಂತರ, ದೇವಸ್ಥಾನಕ್ಕೋಗಿ ದರ್ಶನ ಮಾಡುವ ಮುಖಾಂತರ ದುಡ್ಡು ಕೊಡುವ ದೇವಸ್ಥಾನ. ವರ್ಷದಲ್ಲಿ ಈ ಒಂದು ದೇವಸ್ಥಾನಗಳಿಗೆ ಒಂದು ಬಾರಿ ಆದರೂ ಹೋಗಿ ಬನ್ನಿ. ಮೊದಲೇದು ತುಮಕೂರು ಜಿಲ್ಲೆ ಕೊರಟಗೆರೆ ತಾಲೂಕು ಗೊರವನಹಳ್ಳಿ ಮಹಾಲಕ್ಷ್ಮಿ ದೇವಸ್ಥಾನ. ಎರಡನೇದು ತಿರುಪತಿ ತಿಮ್ಮಪ್ಪ. ಮೂರನೇದು ವೆಲ್ಲೂರು ಗೋಲ್ಡನ್ ಟೆಂಪಲ್ ದೇವಸ್ಥಾನ. ನಾಲ್ಕನೇದು ಅನಂತ ಪದ್ಮನಾಭ ಸ್ವಾಮಿ ದೇವಸ್ಥಾನ. ಈ ಒಂದು ಕ್ಷೇತ್ರಕ್ಕೆ ವರ್ಷಕ್ಕೆ ಒಂದು ಬಾರಿ ಅನುಕೂಲ ಇರೋರು ಹೋಗಿ ಬನ್ನಿ. ಹೋಗಿ ಅಲ್ಲಿ ಡಿಮ್ಯಾಂಡ್ ಮಾಡಿ ಕೇಳಿ, ಹಣ ಪ್ರಾಪ್ತಿ ಮಾಡಮ್ಮ, ಧನ ಪ್ರಾಪ್ತಿ ಮಾಡಪ್ಪ, ಲಕ್ಷ್ಮೀ ಪ್ರಾಪ್ತಿ ಮಾಡಪ್ಪ, ಸಾಲ ಬಾಧೆಗಳೆಲ್ಲ ನಿವಾರಣೆ ಮಾಡಪ್ಪ, ಕೊಟ್ಟಿರೋ ಹಣ ವಾಪಸ್ ಬರಲಪ್ಪ, ನಾವಿಸ್ಕೊಂಬಿಟ್ಟಿದ್ವಿ ತೀರ್ಸ ಅಂತ ಶಕ್ತಿ ಕೊಡಪ್ಪ, ಸೈಟು ಮಾಡ್ಕೊಳಂಗೆ ಮಾಡಪ್ಪ, ಮನೆ ಮಾಡ್ಕೊಳಂಗೆ ಮಾಡಪ್ಪ, ನಿಮಗೇನು ರಿಕ್ವೈರ್ಮೆಂಟ್ಸ್ ಇದೆಯಾ ಡಿಮ್ಯಾಂಡ್ ಮಾಡಿ ಕೇಳಬೇಕಲ್ಲಿ. ಮಂತ್ರದ ಮುಖಾಂತರ, ಪೂಜೆಯ ಮುಖಾಂತರ, ವ್ರತದ ಮುಖಾಂತರ, ಧ್ಯಾನದ ಮುಖಾಂತರ, ದರ್ಶನದ ಮುಖಾಂತರ ಡಿಮ್ಯಾಂಡ್ ಮಾಡಿ ಕೇಳಿ ಭಗವಂತನಿಗೆ. ಅರ್ಥ ಆಯ್ತಾ? ಎರಡನೇದು, ಇನ್ನು ನಿಮ್ಮ ಶ್ರಮ, ಸೆಲ್ಫ್ ಎಫರ್ಟು, ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ ಮಾಡೋದು ಮಾಡಲೇಬೇಕು. ನಾವು ಆದ ಒಂದು ಜ್ಯೋತಿಷಿಗಳ ಹತ್ರ ಹೋಗ್ಬಿಟ್ಟಿದ್ದೀವಿ, ಈ ಜ್ಯೋತಿಷಿಗಳ ಹತ್ರ ಹೋಗಿ ಬಂದ್ವಿ, ಆ ಅರ್ಚಕರ ಹತ್ರ ಹೋಗಿ ಬಂದ್ವಿ, ಈ ಅರ್ಚಕರ ಹತ್ರ ಹೋಗಿ ಬಂದ್ವಿ, ಅಲ್ಲಿ ಕಲ್ ಕಂಡು ಕಂಡು ಸ್ವಾಮೀಜಿಗಳ ಹತ್ರ ಹೋಗಿ ಬಂದ್ವಿ, ಕಂಡು ಕಂಡು ಹೋಮ ಮಾಡಿಸಿದ್ವಿ, ಕಂಡು ಕಂಡು ಪೂಜೆ ಮಾಡಿಸಿದ್ವಿ ಅಂತ ಸಾಕಷ್ಟು ಜನ ಹೇಳ್ತಿರ್ತೀರ ನಮಗೆ ಜ್ಯೋತಿಷ್ಯ ಕೇಳೋಕ್ಕೆ ಬಂದಾಗ. ವರ್ಷದಲ್ಲಿ ನಾಲ್ಕು ಒಂದು ವರ್ಷದಲ್ಲಿ ಒಂದು ಬಾರಿ ಈ ಕ್ಷೇತ್ರಗಳಿಗೆ ಅನುಕೂಲ ಇದ್ದವರು ಹೋಗಿ ಡಿಮ್ಯಾಂಡ್ ಮಾಡಿ ಕೇಳಿ. ಅರ್ಥ ಆಯ್ತಾ? ಭಗವಂತ ಕೊಟ್ಟರೆ ಇಸ್ಕೊಳ್ಳಿ, ಇಲ್ಲಾಂದರೆ ಏನೂ ಮಾಡೋಕ್ಕಾಗಲ್ಲ. ನಿಮ್ಮ ಒಂದು ಮಂತ್ರದ ಮುಖಾಂತರ, ಧ್ಯಾನದ ಮುಖಾಂತರ, ದರ್ಶನದ ಮುಖಾಂತರ, ಪೂಜೆಯ ಮುಖಾಂತರ ನೀವು ಕೇಳಿ. ನಿಮ್ಮ ಒಂದು ತಪಸ್ಸು, ನಿಮ್ಮ ಒಂದು ಆ ಮನಸ್ಸಿನ ಒಂದು ಇಚ್ಛಾಶಕ್ತಿಗಳು ಭಗವಂತನಿಗೆ ತಲುಪಿದರೆ ಖಂಡಿತವಾಗ್ಲೂ ಕೊಟ್ಟೇ ಕೊಡ್ತಾರೆ. ಅರ್ಥ ಆಯ್ತಾ? ನಾವು ಅಲ್ಲಿ ಜ್ಯೋತಿಷ್ಯ ಕೇಳೋಕೆ ಹೋಗಿದ್ವಿ, ಇಲ್ಲಿ ಜ್ಯೋತಿಷ್ಯ ಕೇಳೋಕೆ ಹೋಗಿದ್ವಿ, ಅವ್ರ ಹತ್ರ ಹೋಗಿದ್ವಿ, ಇವ್ರ ಹತ್ರ ಹೋಗಿದ್ವಿ ಅಂತ ಒದ್ದಾಡ್ತಿರ್ತೀರ. ನಮ್ಮ ಹತ್ರ ಬಂದಾಗ ಹೇಳ್ತಾನೇ ಇರ್ತೀರ ಈ ಕತೆಗಳು. ಹೋಗ್ರಿ, ಭಗವಂತ ಕೊಟ್ಟರೆ ಇಸ್ಕೊಳ್ಳಿ. ಅರ್ಥ ಆಯ್ತಾ? ನಮಗೆ ಅವ್ರು ಹೇಳಿದರು ಗುರುಗಳೇ, ಈ ಇವ್ರು ಹೇಳಿದರು, ನಮಗೆ ಈ ದಶಾಭುಕ್ತಿ ನಡೀತೈತೆ, ನಿಮಗೆ ಎಕ್ಸಲೆಂಟು ರಾಜಯೋಗ, ಗಜಕೇಸರಿ ಯೋಗ ಅಂತ. ಇವತ್ತು ಜನಗಳು ಗ್ರಹಗಳೇ ಒಡೆದಾಕ್ತಿದ್ದಾರೆ, ನಕ್ಷತ್ರಗಳೇ ಒಡೆದಾಕ್ತಿದ್ದಾರೆ, ಜ್ಯೋತಿಷ್ಯಗಳು ಒಡೆದಾಕ್ತಾರೆ, ಜ್ಯೋತಿಷ್ಯನೂ ಒಡೆದಾಕ್ತಿದ್ದಾರೆ. ಯಾಕೆಂದರೆ ಸ್ವಯಂಕೃತ ಅಪರಾಧಗಳು ಮಾಡ್ಕೊತಿದ್ದಾರೆ. ಆಸೆ, ದುರಾಸೆ, ಆ ಕಂಡಿದ್ದೆಲ್ಲ ಬೇಕು, ನೋಡಿದ್ದೆಲ್ಲ ಬೇಕು, ಎಷ್ಟು ದುಡಿದ್ರೂ ಇನ್ನೂ ಬೇಕು, ಇನ್ನೂ ಬೇಕು. ಒಂದು ಮನೆ ಇದ್ದರೆ ಮೂರು ಮನೆ ಬೇಕು, ಒಂದು ಕಾರ್ ಇದ್ದರೆ ಐದು ಕಾರ್ ಬೇಕು, ಕಾಲು ಕೆ ಜಿ ಬಂಗಾರ ಇದ್ದರೆ ಒಂದು ಕೆ ಜಿ ಬಂಗಾರ ಬೇಕು. ಲಕ್ಷಗಟ್ಟಲೆ ಮಕ್ಕಳ ಫೀಸುಗಳು ಕೊಟ್ಟು ಓದಿಸ್ಬೇಕು, ಲಕ್ಷಗಟ್ಟಲೆ ಕೊಟ್ಟು ಮದುವೆ ಮಾಡಿಸ್ಬೇಕು, ನೌಕರಿ ಕೊಡಿಸ್ಬೇಕು, ಲಂಚ ಕೊಟ್ಟಬೇಕು, ಲಂಚ ಕೊಟ್ಬಿಟ್ಟು ಮತ್ತು ಇಷ್ಟೆಲ್ಲ ಇದ್ದಾಗ ಆಗಲ್ವಲ್ಲ. ಈ ಕಾಸ್ಟ್ ಆಫ್ ಲಿವಿಂಗ್ ನೋಡಿದರೆ ಆಕಾಶಕ್ಕೆ ಹೋಗೈತೆ, ದುಡ್ಡಿನ ಹಬ್ಬರ ಆಕಾಶಕ್ಕೆ ಹೋಗೈತೆ. ಮತ್ತು ಎಷ್ಟು ದುಡಿದ್ರು ಗಂಡ ಹೆಂಡ್ತಿ ಮಕ್ಕಳು ದುಡಿದ್ರೂ ಇವತ್ತು ಶಾರ್ಟೇಜ್ ಬರ್ತೈತೆ. ನಮಗಾಗ್ತಾ ಇಲ್ಲ, ಸಂಬಳ ಸಾಕ್ತಾ ಇಲ್ಲ, ದುಡ್ಡು ಉಳಿತಿಲ್ಲ, ದುಡ್ಡು ಉಳಿತಿಲ್ಲ. ಸಂಘದಲ್ಲಿ ಸಾಲ, ಕೈ ಸಾಲ, ಬ್ಯಾಂಕುಗಳಲ್ಲಿ ಸಾಲ, ಚೀಟಿ, ಶೇರ್ ಮಾರ್ಕೆಟು ಒಂದಲ್ಲ ಎರಡಲ್ಲ. ಆ ಬಿಸ್ನೆಸ್ ಮಾಡೋಣ, ಈ ಬಿಸ್ನೆಸ್ ಮಾಡೋಣ, ಆ ಉದ್ಯೋಗ ಮಾಡೋಣ, ಈ ಉದ್ಯೋಗ ಮಾಡೋಣ, ಎಲ್ಲ ಮಾಡಿದ್ವಿ. ಆ ದೇವಸ್ಥಾನಕ್ಕೆ ಹೋದ್ವಿ, ಈ ದೇವಸ್ಥಾನಕ್ಕೆ ಹೋದ್ವಿ, ಆ ವ್ರತ ಮಾಡಿದ್ವಿ, ಏನೂ ಆಗ್ತಿಲ್ಲ. ಎಲ್ಲ ಜ್ಯೋತಿಷಿಗಳ ಹತ್ರ ಹೋಗಿ ಬಂದ್ಬಿಟ್ವಿ, ನಮಗೇನು ವರ್ಕ್ ಆಗ್ತಿಲ್ಲ ಅನ್ನುವವರು ಈ ಪರಿಹಾರಗಳು ಮಾಡ್ಕೊಳ್ಳಿ. ಅರ್ಥ ಆಯ್ತಾ? ಅಲ್ಲೇನು ದೇವಸ್ಥಾನದಲ್ಲಿ ನಿಮಗೇನು ದುಡ್ಡು ಕೊಡಲ್ಲ ಆ ದೇವರುಗಳೇನು, ನೀವು ದೇವಸ್ಥಾನಕ್ಕೆ ಹೋಗಿದ ತಕ್ಷಣ ಆ ದೇವರುಗಳೇನು ದುಡ್ಡು ಕೊಡಲ್ಲ. ನೀವು ಮಾಡೋ ಕೆಲಸದಲ್ಲಿ, ನೀವು ಮಾಡೋ ಉದ್ಯೋಗದಲ್ಲಿ, ನೀವು ಮಾಡೋ ವ್ಯಾಪಾರದಲ್ಲಿ, ನೀವು ಮಾಡುವ ವ್ಯವಸಾಯದಲ್ಲಿ ಅನ್ಯ ಮೂಲಗಳಿಂದ ಭಗವಂತ ದುಡ್ಡಿನ ಒಂದು ದಾರಿ ತೋರಿಸ್ತಾನೆ. ನಮಸ್ಕಾರ.